ದಿನನಿತ್ಯ ಕಾರ್ಯ ಪ್ರಾರಂಭ ಆಗುವುದೇ ಹಣದಿಂದ. ಹಣ ಬರ್ತಾ ಇರಬೇಕು, ಖರ್ಚು ಕಡಿಮೆ ಆಗಬೇಕು, ಅನವಶ್ಯಕ ಖರ್ಚುಗಳು ನಿವಾರಣೆ ಆಗಬೇಕು. ಒಂದು ಮಂತ್ರ ಇದೆ. ಈ ಮಂತ್ರವನ್ನ ನೀವು ಎಷ್ಟು ನಿಷ್ಠೆಯಿಂದ ನಂಬಿಕೆಯಿಂದ ಮಾಡ್ತೀರಾ ಅಷ್ಟೇ ಫಲ ಸಿಗುತ್ತೆ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಶಿವಾಗ್ನಿ. ವೀಕ್ಷಕರೆಲ್ಲರಿಗೂ ತಾಯಿ ವಿಜಯ ಚಾಮುಂಡೇಶ್ವರಿಯ ಸಂಪೂರ್ಣ ಅನುಗ್ರಹವಾಗಿ ನಿಮ್ಮ ನಿಮ್ಮ ಮನೋವಾಭಿಲಾಷೆಗಳು ಮನೋವಾಂಛೆಗಳೆಲ್ಲವೂ ಆ ತಾಯಿ ಈಡೇರಿಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮಿ ಉಪಾಯಗಳಲ್ಲಿ ಸ್ಥಿರ ಲಕ್ಷ್ಮಿ ಪರಿಹಾರಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ಸಂಜೆ ನೀವು ಮಲಗುವವರೆಗೂ ಸಹ ಹಣದ ಅವಶ್ಯಕತೆ ಇದ್ದೇ ಇದೆ. ಅಂದರೆ ನಿಮ್ಮ ದಿನನಿತ್ಯ ಕಾರ್ಯ ಪ್ರಾರಂಭ ಆಗುವುದೇ ಹಣದಿಂದ. ಇದು ಎಲ್ಲರಿಗೂ ಸಹ. ಬೆಳಗ್ಗೆ ಎದ್ದು ಬಚ್ಚಲ ಮನೆಗೆ ಹೋಗಿ ಹಲ್ಲು ಬ್ರಷ್ ಮಾಡಬೇಕು ಅಂತಂದರೆ ಅಲ್ಲಿ ಟೂತ್ ಪೇಸ್ಟ್ಗೆ ದುಡ್ಡು ಕೊಟ್ರೆ ಟೂತ್ ಟೂತ್ ಪೇಸ್ಟ್ ಬರೋದು. ಹೀಗಾಗಿ ಪ್ರತಿನಿತ್ಯ ಹಣದ ಖರ್ಚು ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಆದರೆ ಹಣ ಬರೋದು ಮಾತ್ರ ತಿಂಗಳಿಗೊಂದ್ಸರಿನೋ ಹದಿನೈದು ದಿನಕ್ಕೊಂದ್ಸರಿನೋ ಹೀಗೆ ಬರ್ತಾ ಇರುತ್ತೆ. ಅವರವರ ಕರ್ಮಗಳಿಗನುಸಾರವಾಗಿ, ಅಂದರೆ ಅವ್ರು ಮಾಡ್ತಕ್ಕಂಥ ಕೆಲಸಗಳಿಗನುಸಾರವಾಗಿ, ಕಾರ್ಯಗಳಿಗನುಸಾರವಾಗಿ ಅವ್ರಿಗೆ ಹಣದ ಹರಿವು ಬರ್ತಾ ಇರುತ್ತೆ. ಈ ಹಣದ ಹರಿವು ಹೆಚ್ಚಾಗೋದಕ್ಕೆ ಏನು ಮಾಡಬೇಕು? ಹಣ ಬರ್ತಾ ಇರಬೇಕು, ಖರ್ಚು ಕಡಿಮೆ ಆಗಬೇಕು, ಅನವಶ್ಯಕ ಖರ್ಚುಗಳು ನಿವಾರಣೆ ಆಗಬೇಕು. ಅದಕ್ಕೆ ಒಂದು ಮಂತ್ರ ಇದೆ. ಈ ಮಂತ್ರವನ್ನು ನೀವು ಎಷ್ಟು ನಿಷ್ಠೆಯಿಂದ ನಂಬಿಕೆಯಿಂದ ಮಾಡ್ತೀರಾ ಅಷ್ಟೇ ಫಲ ಸಿಗುತ್ತೆ. ಈ ಮಂತ್ರವನ್ನು ಮಾಡೋದಕ್ಕೆ ಎರಡೇ ನಿಯಮ ಇರೋದು. ಒಂದು, ಸ್ನಾನ ನಂತರ ಮಾಡಬೇಕು. ಎರಡನೇದು, ಹನುಮನ ಭಾವಚಿತ್ರದ ಮುಂದೆ, ಅಂದರೆ ಆಂಜನೇಯನ ಭಾವಚಿತ್ರದ ಮುಂದೆಯೇ ಮಾಡಬೇಕು ಈ ಜಪವನ್ನು. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಮಾಡ್ಕೊಳ್ತಿರೋ, ಎಷ್ಟು ನಂಬಿಕೆ ಇಟ್ಟು ಮಾಡ್ತಿರೋ ಅಷ್ಟೇ ಹಣದ ಹರಿವು ಜಾಸ್ತಿ ಆಗುತ್ತೆ. ಹಣ ಅನ್ನೋದು ನಿಮಗೆ, ಹಣದ ಹರಿವು ನಿಮ್ಮನ್ನು ಹುಡ್ಕೊಂಬರುತ್ತೆ. ನೀವು ಬೇಡ ಅಂದರೂ ಸಹ ಹಣ ಬರುತ್ತೆ. ಅಂದರೆ ನೀವು ಸುಮ್ಮನೆ ಇದನ್ನು ಜಪ ಮಾಡಿಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭಾಂಶವನ್ನು, ಕೆಲಸ ಮಾಡ್ತಿರೋರಿಗೆ ಇಂಕ್ರಿಮೆಂಟು, ಇನ್ಸೆಂಟಿವ್ಸು, ಈ ರೀತಿಯಾಗಿ ಆಕಸ್ಮಿಕವಾಗಿ ಹಣದ ಹರಿವು ಹೆಚ್ಚಾಗುತ್ತೆ, ಆಕಸ್ಮಿಕ ಧನಲಾಭ ಆಗುತ್ತೆ. ಬನ್ನಿ ಆ ಜಪ ಯಾವುದು ಅಂತ ತಿಳ್ಕೊಳ್ಳೋಣ, ಆ ಮಂತ್ರ ಯಾವುದು ಅಂತ ತಿಳ್ಕೊಳ್ಳೋಣ.
ಓಂ ನಮೋ ದೇವ ಭಗವತೆ ತ್ರಿಲೋಚನಂ ತ್ರಿಪುರಂ ಅಂಜಲಿ ಮೇ ಕಲ್ಯಾಣಂ ಕುರು ಕುರು ಸ್ವಾಹ. ಓಂ ನಮೋ ದೇವ ಭಗವತೆ ತ್ರಿಲೋಚನಂ ತ್ರಿಪುರಂ ಅಂಜಲಿ ಮೇ ಕಲ್ಯಾಣಂ ಕುರು ಕುರು ಸ್ವಾಹ. ಓಂ ನಮೋ ದೇವ ಭಗವತೆ ತ್ರಿಲೋಚನಂ ತ್ರಿಪುರಂ ಅಂಜಲಿ ಮೇ ಕಲ್ಯಾಣಂ ಕುರು ಕುರು ಸ್ವಾಹ. ಇದನ್ನ ನೀವು ಎಷ್ಟು ನಂಬಿಕೆ ಮತ್ತು ಶ್ರದ್ಧೆಯಿಂದ ಮಾಡ್ತೀರಾ ಅಷ್ಟೇ ಫಲ ನಿಮಗೆ ಸಿಗುತ್ತೆ. ಎಷ್ಟು ನಂಬಿಕೆ ಇಟ್ಟು ಮಾಡ್ತೀರಾ ನೀವು ಈ ಮಂತ್ರ ಜಪವನ್ನ, ಈ ಮಂತ್ರವನ್ನ, ಅಷ್ಟೇ ಖಚಿತವಾಗಿ ನೂರಕ್ಕೆ ನೂರರಷ್ಟು ನಿಮಗೆ ಹಣದ ಅರಿವು ಹೆಚ್ಚಾಗುತ್ತೆ. ಹಣ ಅನ್ನೋದು ಬಂದೇ ಬರುತ್ತೆ. ಅದು ಒಂದು ರೂಪಾಯಿ ಇರ್ಬೋದು, ಸಾವಿರ ರೂಪಾಯಿ ಇರ್ಬೋದು. ನಿಮ್ಮ ನಂಬಿಕೆ, ನಿಮ್ಮ ಕಾರ್ಯಕ್ಷಮತೆಯ ಮೇಲೆ ನಿಮಗೆ ಹಣ ಅನ್ನೋದು ಬರುತ್ತೆ. ಹಾಗಾಗಿ ಈ ಜಪವನ್ನ ಯಾರಿಗೆ ದಿನನಿತ್ಯ ಹಣ ಬೇಕು, ಯಾರಿಗೆ ದಿನನಿತ್ಯ ಹಣ ಬೇಕು ಅವರು ಈ ಜಪವನ್ನ ಮಾಡೋದ್ರಿಂದ, ಯಾರಿಗೆ ದಿನನಿತ್ಯ ಹಣ ಬೇಕು ಅವರು ಆಂಜನೇಯನ ಭಾವಚಿತ್ರದ ಮುಂದೆ ಈ ಜಪವನ್ನ ಮಾಡೋದ್ರಿಂದ ಅವರಿಗೆ ಖಚಿತವಾಗಿ ನೂರಕ್ಕೆ ನೂರರಷ್ಟು ಹಣ ಬರುತ್ತೆ. ಇದು ನಾನು ಹೇಳ್ತಿದ್ದೀನಿ, ಮಾಡಿರೋದ್ರಿಂದನೇ ಬಂದಿರೋದ್ರಿಂದನೇ ಇದನ್ನ ಹೇಳ್ತಿರೋದು. ನೀವು ಮಾಡಿ ದಿನನಿತ್ಯ ಲಕ್ಷ್ಮಿಯನ್ನ, ಹಣದ ಹರಿವನ್ನ ಹೆಚ್ಚಿಸ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಹತ್ತು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.